ಇನ್ನೊಂದು ಪ್ರಶ್ನೆ ಎಂತಾಗಿತ್ತು?
ಮೊಸರು ಮಾಡೋದು.
ಹಾಂ, ಮೊಸರು ಮಾಡೋದು.
ಆಯುರ್ವೇದಿಕ್ ಪ್ರಕಾರ ಹೀಗೆ ನಾವು ನಾರ್ಮಲ್ ಆಗಿರುವಂಥ ಪದ್ಧತಿ ಸರಿನಾ?
ಹಾಂ, ಇವಾಗಲ್ಲ ನಾರ್ಮಲ್ ಪದ್ಧತಿನೇ ಏನು ಅನ್ನೋದು ಪ್ರಶ್ನೆ. ಈಗ ಇವಾಗಿಂದು ನಾರ್ಮಲ್ ಪದ್ಧತಿಗಳು ಏನೇನೋ ಆಗ್ಬಿಟ್ಟಿದೆ ನಿಮಗೆ ಗೊತ್ತಾ? ಮತ್ತೆ ಎಷ್ಟೊಂದು ಸತಿ ಅಂತೂ ನಾರ್ಮಲ್ ಪದ್ಧತಿಯಲ್ಲಿ ಮೊಸರು ಮಾಡೋರೇ ಕಡಿಮೆ ಅಂತ ಅನ್ಸುತ್ತೆ. ಎಲ್ಲ ಪ್ಯಾಕೆಟಿಂದ ಮೊಸರು ತಂದು ಬಳಕೆನೇ ಜಾಸ್ತಿ ಆಗಿದೆ. ಸೊ ಆಯುರ್ವೇದದಲ್ಲಿ ಕೂಡ ಅದರದ್ದು ಕಲ್ಪನಾ ಅಂತ, ಭೈಷಜ್ಯ ಕಲ್ಪನಾ ಅಂತಲೇ ಬರುತ್ತೆ. ಆಹಾರದ ಬಗ್ಗೆ ಕೂಡ ತುಂಬ ರೆಸಿಪಿಗಳು ಆಯುರ್ವೇದದಲ್ಲಿ ಹೇಳ್ತಾರೆ. ಸೊ ಮೊಸರು ಮಾಡುವಾಗ ಹಾಲನ್ನು ಉಗುರು ಬೆಚ್ಚಗೆ ಮಾಡಿಕೊಂಡು ಆ ಉಗುರು ಬೆಚ್ಚಗಿರುವಂಥ ಹಾಲಿಗೆ ಒಂದು ಚಮಚ ಆಗುವಷ್ಟು, ಅದು ಅಂದರೆ ಸೈ ಎಷ್ಟಿದೆ ಹಾಲು ಅನ್ನೋದ್ರ ಬೇಸಿಸ್ ಮೇಲೆ ಸ್ವಲ್ಪ ಮೊಸರನ್ನು ಹಾಕಿ ಕರಡಿ ಇಡುವಂಥದ್ದು. ಇಟ್ಟರೆ ಅದು ಟೆಂಪರೇಚರ್ ಮೇಲೆ ಡಿಪೆಂಡು. ಸಾಮಾನ್ಯ ನಮ್ಮ ಇಲ್ಲಿರುವಂಥ ಕೋಸ್ಟಲ್ ಬೆಲ್ಟ್ನಲ್ಲಿರುವಂಥ ಟೆಂಪ್ರೇಚರಿಗೆ ಹತ್ತರಿಂದ ಹನ್ನೆರಡು ತಾಸಲ್ಲಿ ಫರ್ಮೆಂಟ್ ಆಗತ್ತೆ, ಮೊಸರು ಗಟ್ಟಿ ಆಗತ್ತೆ. ಯಾವ ರೀತಿಯ ಮೊಸರು ಅಂತ ಮೊಸರಿನಲ್ಲೂ ತುಂಬ ವಿಧಗಳಿದೆ ಆಯುರ್ವೇದದ ಪ್ರಕಾರ. ಅಂದರೆ ಯಾವ ಥರದ ಮೊಸರನ್ನು ತಿನ್ನಬೇಕು, ಆ ಮೊಸರು ಸರಿಯಾಗಿ ಸೆಟ್ ಆಗಿರಬೇಕು. ಆ ಮೊಸರಿನ ಮೇಲೆ ಒಂದು ನೀರು ಬರುತ್ತಲ್ಲ, ಅದನ್ನ ದಧಿ ಮಸ್ತು ಅಂತ ಹೇಳ್ತಾರೆ. ಆ ದಧಿ ಮಸ್ತು ಯಾರು ಸೇವನೆ ಮಾಡಬೇಕು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಕೂಡ ಆಯುರ್ವೇದದಲ್ಲಿ ಪ್ರಿಸ್ಕ್ರಿಪ್ಷನ್ಸ್ಗಳು ಬರುತ್ತೆ, ಇಂಡಿಕೇಶನ್ ಮತ್ತು ಕಾಂಟ್ರಾ ಇಂಡಿಕೇಶನ್ಸ್ ಅಂತ. ಹಾಗೆ ಹುಳಿಯಾದ ಮೊಸರಿಗೆ ಬೇರೆ ರೀತಿ, ಹುಳಿ ಆಗದೇ ಇರುವ ಮೊಸರು ಬೇರೆ, ಸಿಹಿ ಇರುವಂತಹ ಮೊಸರು ಬೇರೆ, ಕೆನೆ ಇರುವಂಥದ್ದು ಏನು ಆ ಕೆನೆಯ ಜೊತೆಯಲ್ಲಿ ನಾವು ತಿಂತೀವಲ್ವ ಆ ರೀತಿಯ. ಸೊ ಮೊಸರು ಅನ್ನೋ ಒಂದು ಟಾಪಿಕ್ ಬಗ್ಗೆನೇ ಆಯುರ್ವೇದದಲ್ಲಿ ಒಂದು ಇಡೀ ಚಾಪ್ಟರ್ ನಾವು ಎಕ್ಸ್ಪ್ಲೇನ್ ಮಾಡ್ಬೋದು, ಅಷ್ಟೊಂದು ಇದೆ. ಬಟ್ ಬೇಸಿಕಲಿ ಮೊಸರನ್ನು ಆಯುರ್ವೇದದಲ್ಲಿ ಅಭಿಷ್ಯಂದಿ ಅಂತ ಹೇಳ್ತಾರೆ. ಸೊ ಅಭಿಷ್ಯಂದಿ ಅಂತ ಅಂದರೆ the one which blocks ಅಂತ, ಅಂದರೆ ಬ್ಲಾಕೇಜಸನ್ನು ಕ್ರಿಯೇಟ್ ಮಾಡುವ ಶಕ್ತಿಯನ್ನು ಹೊಂದಿರುವ ದ್ರವ್ಯಗಳಲ್ಲಿ ಮೊಸರು ಕೂಡ ಒಂದು. ಹಾಗಾಗಿಯೇ ಯೂಶ್ವಲಿ ಸ್ಕಿನ್ ಪ್ರಾಬ್ಲಮ್ಸ್ಗಳು ಬಂದಾಗ ಅಥವಾ ಮೈಕೈಯಲ್ಲಿ ನೋವುಗಳಿದ್ದಾಗ ಇನ್ಫ್ಲಮೇಟ್ರಿ ಕಂಡೀಷನ್ಸಲ್ಲಿ ಮೊಸರು ತಿನ್ನಬೇಡಿ ಅಂತ ಹೇಳೋದು ಯಾಕಂತಂದರೆ ಆಲ್ರೆಡಿ ಇನ್ಫ್ಲಮೇಷನ್ ಇರುತ್ತೆ, ಮತ್ತೆ ಮೇಲಿಂದ ಬ್ಲಾಕೇಜಸ್ಗಳು ಕ್ರಿಯೇಟ್ ಆಗಬಾರ್ದು ಅಂತ. ಸೊ ಸರಿಯಾದ ರೀತಿ ಅಂತಂದರೆ ಅದೇ ಹಾಲಿಗೆ ಹೆಪ್ಪನ್ನು ಹಾಕಿಬಿಟ್ಟು ಮೊಸರು ಮಾಡಿ ತಾಜಾ ಮೊಸರನ್ನು ತಿನ್ನುವಂಥದ್ದು. ಈಗ ಮೊಸರು ಇವತ್ತು ಮಾಡಿಟ್ಟು ಒಂದು ವಾರ ತಿನ್ನೋದು ಸರಿಯಾದ ಪದ್ಧತಿ ಅಲ್ಲ. ಈಗ ನೀವು ನಾ ಇವತ್ತು ಮಧ್ಯಾಹ್ನ ಊಟಕ್ಕೆ ಬೇಕಂತಂದರೆ ನಿನ್ನೆ ರಾತ್ರಿ ನಾವು ಮಲಗುವಾಗ ಹೆಪ್ಪಾಕಬೇಕು, ಅದು ಇವತ್ತು ಬೆಳಗಾಗೋ ತನಕ ಮೊಸರಾಗಿರುತ್ತೆ, ಮಧ್ಯಾಹ್ನ ಊಟಕ್ಕೆ ಸಿದ್ಧವಾಗಿರುತ್ತೆ ಆ ರೀತಿ. ಇಲ್ಲ ತುಂಬ ಸೆಕೆ ಇರುವಾಗ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಅರ್ಲಿ ಮಾರ್ನಿಂಗ್ ಹೆಪ್ಪಾಕಬೇಕು, ಮಧ್ಯಾಹ್ನ ಆಗುವ ಹೊತ್ತಿಗೆ ಅದು ಸಿದ್ಧ ಇರುತ್ತೆ. ಅದೇ ಯಾಕಂದರೆ ಈ ಮೊಸರು ಅನ್ನುವಂಥದ್ದು ನಮ್ಮ ಕ್ಲೈಮೇಟ್ ಮೇಲೆ ಕೂಡ ಡಿಪೆಂಡ್, ಎಷ್ಟು ಟೆಂಪ್ರೇಚರ್ ಅನ್ನುವಂಥ, because ಅಲ್ಲಿ ಫರ್ಮೆಂಟೇಷನ್ ಪ್ರೊಸೆಸ್ ಆಗಬೇಕಲ್ವಾ. ಸೊ ನಾನೀಗ ಹಾಂ ಇಷ್ಟು ತಾಸು ಬಿಟ್ಟು ಹೀಗೆ ತಿನ್ನಬೇಕು ಅಂತಂದರೆ, ಈಗ ಅವ್ರು ಯು ಎಸ್ ಎಗೆ ಹೋದಾಗ ಲಂಡನಲ್ಲಿ ಹೋದಾಗ ಮಾಡಬೇಕಂದ್ರೆ ಅಲ್ಲಿ ಹೆಪ್ಪೆ ಆಗಲ್ಲ, ಅಷ್ಟು ಎಕ್ಸ್ಟ್ರೀಮ್ ಟೆಂಪ್ರೇಚರ್ ಅಲ್ಲಿ ಹಾಗಿರುತ್ತೆ. ಹಾಗೆ ಇಲ್ಲಿ ನಮ್ಮ ಬಯಲುಸೀಮೆಯಲ್ಲಿ ಇಟ್ಟಾಗ ಮೇ ಬಿ ಒಂದು ಈಗ ನಾವು ರಾತ್ರಿ ಈಗ ನಾ ರಾತ್ರಿ ಹೆಪ್ಪಾಕಿ ಇವತ್ತು ಮಧ್ಯಾಹ್ನ ಊಟ ಅಂದರೆ ಹುಳಿ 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 ಆಗಿಬಿಟ್ಟಿರುತ್ತೆ. ಸೊ ನಿಮ್ಮ ನಿಮ್ಮ ನೀವೆಲ್ಲಿದ್ದೀರಾ ಆ ಭೌಗೋಳಿಕ ಪ್ರದೇಶದ ಅಲ್ಲಿ ಕ್ಲೈಮ್ಯಾಟಿಕ್ ಕಂಡೀಷನ್ಸ್ನ ಮೇಲೆ ಅದು ನಿರ್ಧಾರ ಆಗತ್ತೆ. ಅದರ ಬೇಸಿಸ್ ಮೇಲೆ ಹುಳಿ ಇಲ್ಲದೆ ಇರುವಂಥದ್ದು, ಸರಿಯಾಗಿ ಸೆಟ್ ಆದಂಥದ್ದು, ಅಂದರೆ ಮೊಸರು ಕುಣಿತಾ ಇರಬಾರ್ದು, ಮತ್ತು ತುಂಬ ನೀರು ನೀರಾಗಿ ಬೇರೆ ಬೇರೆ ಆಗಿರಬಾರ್ದು, ಅದು ನೀಟಾಗಿ ಸೆಟ್ ಆಗಿರುವಂಥ ಪ್ರಾಪರ್ಲಿ ಸೆಟ್ ಆದ ಫ್ರೆಶ್ ಮೊಸರನ್ನು ಬಳಕೆ ಮಾಡ್ಬೋದು. But again with the permission of your doctor. ಈಗ ನೋಡಿ, ಪಂಚಕರ್ಮ ಚಿಕಿತ್ಸೆ ಟೈಮಲ್ಲಿ ಮೊಸರು ತಿನ್ನಬಾರ್ದು. ಯಾರ್ಯಾರಲ್ಲಿ ಇನ್ಫ್ಲಮೇಟ್ರಿ ಕಂಡೀಷನ್ಸ್ ಇದೆ ಮೊಸರು ತಿನ್ನಬಾರ್ದು. ಯಾರಲ್ಲಿ ಆಲ್ರೆಡಿ ರೆಸ್ಪಿರೇಟರಿ ಸಿಸ್ಟಮ್ ಪ್ರಾಬ್ಲಮ್ಸ್ ಇದೆ ಮೊಸರು ತಿನ್ನಬಾರ್ದು. ಸೊ ಮೊಸರು ಅನ್ನುವಂಥದ್ದು ತುಂಬ ಕಡೆಗಳಲ್ಲಿ ರಿಸ್ಟ್ರಿಕ್ಟೆಡ್ ಫುಡ್ ಆಗಿರೋದ್ರಿಂದ ನಿಮ್ಮ ಡಾಕ್ಟರ್ ಪರ್ಮಿಷನ್ ಇಲ್ಲದೆ ಸೇವನೆ ಮಾಡೋದು ಬೇಡ. ನಿಮ್ಮ ಡಾಕ್ಟರ್ ನಿಮ್ಮ ಪರ್ಮಿಷನ್ ಕೊಟ್ಟರೆ ಖಂಡಿತ ತಿನ್ಬೋದು.
ಇವಾಗ ಮೊಸರು ಹುಳಿ ಇದೆ ಅಂತ ಹಾಲು ಬೆರೆಸ್ಕೋತಾರಲ್ಲ.
ಹಾಂ, ಅದೇ ಅದೆಲ್ಲ ಅಷ್ಟು ಸೂಟೇಬಲ್ ವೇ ಅಲ್ಲ. ಬಟ್ ಒಂದು ಲೆಕ್ಕದಲ್ಲಿ ಅಲ್ಲಿ ಮೊಸರು ಹುಳಿ ಇದೆ ಅಂತ ಹಾಲು ಬೆರೆಸಿದಾಗ ಆ ಹುಳಿಯ ತೀವ್ರತೆ ಕಡಿಮೆ ಮಾಡೋದಂತೂ ಹೌದು, ಅದರಲ್ಲಿ ತಪ್ಪು ಅಂತಲ್ಲ. ಮೊಸರು ಹುಳಿ ಅಂತ ಹಾಲು ಬೆರೆಸಿ ತಗೊಳ್ಳುವಂಥ ತಪ್ಪು ಖಂಡಿತ ಅಲ್ಲ. ಆದರೆ ಹಾಗೆ ಅಂತ ಅದು ಜಸ್ಟಿಫಿಕೇಷನು ಅಲ್ಲ. ಓ, ನಾನು ಹೇಗೂ ಹಾಲು ಬೆರೆಸ್ಕೊಂಡು ತಿಂದಿದ್ದೀನಿ, so I can eat it ಅನ್ನುವಂಥ ಜಸ್ಟಿಫಿಕೇಷನು ಅಲ್ಲ. ಬಟ್ ಹುಳಿ ಮೊಸರನ್ನ ತಿನ್ನೋಕ್ಕಿಂತ ಇದು ಸ್ವಲ್ಪ ಮಟ್ಟಿಗೆ ತಕ್ಕ ಮಟ್ಟಿಗೆ ಫಾರ್ ಟೈಮ್ ಬೀಯಿಂಗ್ ಓಕೆ ಅಂತ ಹೇಳ್ಬೋದು.
ಸಕ್ಕರೆ ಹಾಕ್ಕೊಂಡು ತಿನ್ನೋದು.
ಆಹಾ, ಮೊಸರು ಸಕ್ಕರೆ ಅಂತೂ it is ಅಭಿಷ್ಯಂದದಲ್ಲಿ ಮತ್ತು ಇನ್ನೊಂದು ನೆಕ್ಸ್ಟ್ ಸ್ಟೆಪ್ ಅಂತ ತುಂಬಾ ಹೆವಿ ಫಾರ್ ಡೈಜೆಷನ್, ಕಫಜ ದುಷ್ಟಿಯನ್ನು ಉಂಟು ಮಾಡುತ್ತೆ, ಬ್ಲಾಕೇಜಸ್ಸನ್ನು ಹೆಚ್ಚು ಮಾಡುತ್ತೆ. ಸೈನಸೈಟಿಸ್ ಇದ್ದರೆ, ಆಲ್ರೆಡಿ ಬ್ಲಾಕೇಜಸ್ಗಳಿದ್ದರೆ ಅದೆಲ್ಲದನ್ನು ಅದು ಇನ್ನೂ ಮಲ್ಟಿಪ್ಲೈ ಮಾಡ್ತಾ ಹೋಗುತ್ತೆ. ಸೊ ಮೊಸರಿಗೆ ಸಕ್ಕರೆಯನ್ನು ಹಾಕಿ ತಿನ್ನುವಂಥದ್ದು ಖಂಡಿತವಾಗಿಯೂ ಒಳ್ಳೆಯ ಒಂದಿದಲ್ಲ. ಯಾವಾಗ ತಿನ್ಬೋದು ಅಂತಂದರೆ ನಿಮ್ಮ ಅಗ್ನಿನೂ ಚೆನ್ನಾಗಿದೆ, ಜೀರ್ಣಕ್ರಿಯೆಗೆ ಜಾಠರಾಗ್ನಿ, ಧಾತ್ವಾಗ್ನಿ ಮತ್ತು ಓವರ್ ಆಲ್ ನೀವು ತುಂಬ ಹೆಲ್ದಿ ಆಗಿದ್ದೀರಾ, ಏನೂ ಹೆಲ್ತ್ ಇಶ್ಯೂಸೇ ಇಲ್ಲ ಅಂದಾಗ ಮೇ ಬಿ ಖುಷಿಯ ಸಾಂಕೇತಿಕವಾಗಿ ಒಂದೆರಡು ಸ್ಪೂನ್ ಮೊಸರು ಸಕ್ಕರೆ ತಿಂದರೆ ಏನೂ ಆಗಲ್ಲ, ನೀವು ಜೀರ್ಣ ಮಾಡ್ಕೋಬೋದು. ಬಟ್ ಆಲ್ರೆಡಿ ನಿಮ್ಮಲ್ಲಿ ತುಂಬ ಸಮಸ್ಯೆಗಳಿದೆ, ಆಲ್ರೆಡಿ ಈಗಾಗಲೇ ಒಂದಿಷ್ಟು ಪ್ರಾಬ್ಲಮ್ಸ್ಗಳ ಲಿಸ್ಟ್ ಇದೆ, ಅದ್ರ ಮೇಲಿಂದ ನೀವು ಮೊಸರು ಸಕ್ಕರೆನೂ ತಿಂತಿದ್ದೀರಾ ಅಂತಂದರೆ ಮೋಸ್ಟ್ ಆಫ್ the time ಅದು ಕಾಂಟ್ರಾ ಇಂಡಿಕೇಟೆಡೇ ಆಗಿರುತ್ತೆ. ಹ್ಞೂ ಹಾಗೆ.
ಸಾಯಂಕಾಲ ತಿನ್ನಬಾರ್ದು.
ಮೊಸರು ಮತ್ತೆ
ಹ್ಞೂ ನಕ್ತಂ ದದಿ ನ ಭುಂಜೀತ, ಆಯುರ್ವೇದ ಹೇಳುತ್ತೆ ರಾತ್ರಿ ಹೊತ್ತು, ರಾತ್ರಿ ಆದಮೇಲೆ ನಾವು ದದಿಯನ್ನು ಅಥವಾ ಮೊಸರನ್ನು ತಿನ್ನಲೇಬಾರ್ದು.
ಸಾಯಂಕಾಲ.
ಮೊಸರಿಗೆ ಜೀರಾ ಪೌಡರ್ ಹಾಕೊಂಡು ತಿಂದರೆ ಅದು ಹೇಗೆ?
ಹಾಂ, ಮೊಸರಿಗೆ ಅದೇ ನಾನು ಹೇಳಿದ ಹಾಗೆ ಆಯುರ್ವೇದದಲ್ಲಿ ತುಂಬ ರೆಸಿಪಿಗಳು ಹೇಳಿದ್ದಾರೆ ಅಂದಾಗ ಮೊಸರಿನ ಬಗ್ಗೆ ತುಂಬ ರೆಸಿಪಿಗಳು ಕೂಡ ಆಯುರ್ವೇದ ಹೇಳಿದೆ. ಸೊ ಅದರಲ್ಲಿ ಮೊಸರಿಗೆ ಒಗ್ಗರಣೆ ಹಾಕುವಂಥದ್ದು ಅಥವಾ ಮೊಸರಿಗೆ ಜೀರಿಗೆ ಹಾಕುವಂಥ ಇಂಥರ ಬಗ್ಗೆ ಕೂಡ ಉಲ್ಲೇಖಗಳಿದ್ದಾವೆ. ಮೊಸರಿಗೆ ಜೀರಿಗೆ ಹಾಕಿ ತಿನ್ನೋದು ತಪ್ಪು ಅಂತ ಅಲ್ಲ, ಬಟ್ ಅದೇ ಆ ಮೊಸರು ಸೇವನೆಗೆ ಯೋಗ್ಯರಿದ್ದ ವ್ಯಕ್ತಿಗಳು ಮಾತ್ರ ಅಂತ. ಯಾರು ಮೊಸರನ್ನ ಸೇವನೆ ಮಾಡಬಹುದು ಅಂತ ಪರ್ಮಿಟೆಡ್ ಇದ್ದಾರೋ ಅವರು ಮೊಸರಿಗೆ ಜೀರಿಗೆ ಪೌಡರ್ನ ಹಾಕಿ ತಿನ್ನೋದ್ರಲ್ಲಿ ತಪ್ಪೇನೂ ಇಲ್ಲ ಅಂತ. ಮೊಸರು ಅಂತ ಬಂದಾಗ ತುಂಬ ಡಿಸ್ಕ್ರಿಪ್ಷನ್ ಇದೆ. ಬಟ್ ಇತ್ತೀಚೆಗೆ ಅದೇ ಮೊಸರನ್ನ ಎಷ್ಟೋ ಇದಕ್ಕೆ ಹಾಕ್ತಾರೆ, ಸೈಡ್ ಡಿಶಸ್ಗಳಿಗೆ ಕುದಿಸ್ತಾರೆ. ಹಾಗೆ ಮೊಸರನ್ನೆಲ್ಲ ತುಂಬ ಕುದಿಸಿ ತಗೊಳ್ಳುವಂಥದ್ದೆಲ್ಲ ಆಯುರ್ವೇದದ ಪ್ರಕಾರ ಆದಷ್ಟು ನೀವು ಅವಾಯ್ಡ್ ಮಾಡಿದರೆ ಬೆಟರು. ಈಗ ನೀವು ಯಾವ್ಯಾವುದೋ ಕರಿಗೋ ಏನಕ್ಕೆಲ್ಲ ನಾನು ಹಾಕೋದು ನೋಡಿದ್ದೀನಿ, ಆಮೇಲೆ ಯಾವ್ಯಾವುದೋ ದೋಸೆಗೆ ಅಥವಾ ಎಂತಕ್ಕೋ
ಅದು ರೆಡಿ ಟು ಈಟ್ ಫುಡ್ ಎಲ್ಲ ಮೊಸರು ಹಾಕಿ ಮಾಡೋದೇ ಇಲ್ಲ.
ಹಿಟ್ಟು, ಹಾಂ, ಮೊಸರು ಹಾಕಿ ಮತ್ತೆ ಬಿಸಿ ಮಾಡಕ್ಕೆ ಹೇಳ್ತಾರಲ್ವ, ಸೊ ಅದೆಲ್ಲ ಆಯುರ್ವೇದದ ಪ್ರಕಾರ.
ಈಗ ನಾವು ಮಜ್ಜಿಗೆ ಸಾರು ಅಂತ ಮಾಡ್ತೀವಲ್ಲ, ಕುದಿಸಿ ಮಜ್ಜಿಗೆ ಅಲ್ಲ.
ಹಾಂ, ಅದು ಅಲ್ಲಿ ಕೂಡ ಅಷ್ಟೇ, ಕುದಿಸಿ ಮಾಡುವಾಗಲೂ ಮಜ್ಜಿಗೆಯನ್ನು ತುಂಬ ಹೊತ್ತು ಕುದಿಸಲ್ಲ, ಇಲ್ಲ ನೀವು ಬಾಕಿದು ರೆಡಿ ಮಾಡಿಕೊಂಡು ಲಾಸ್ಟಲ್ಲಿ ಮಜ್ಜಿಗೆ ಹಾಕಿ ಗ್ಯಾಸ್ ಆಫ್ ಮಾಡ್ತಾರೆ, ನೀವು ಮೆಥಡನ್ನು ನೋಡಿದರೆ ಅಲ್ವಾ.
ಹ್ಮ್ ಹ್ಮ್
ಹಾಗೆ ಸೊ ಮೊಸರನ್ನ ಇದು ಮಾಡಿ ತಿನ್ನೋ ಅಂಥದ್ದು ಅಷ್ಟೊಂದು ಸೂಟೇಬಲ್ ಅಲ್ಲ. ಬಟ್ ಅಗೇನ್ ಅಲ್ಲಿ ಕೆಲವೊಂದಿಷ್ಟು ಮೆಥಡಾಲಜೀಸ್ ಬರುತ್ತೆ, ಕೆಲವೊಂದಿಷ್ಟು ಅದಕ್ಕೆ ಇನ್ಸ್ಟ್ರಕ್ಷನ್ಸ್ಗಳು ಬರುತ್ತೆ, ಅಲ್ಲಿ ಇಂಡಿಕೇಟೆಡ್ ಕಾಂಟ್ರಾ ಇಂಡಿಕೇಟೆಡ್ ಅಂತ ಇರುತ್ತೆ ಅದರ ಬೇಸಿಸ್ ಮೇಲೆ. ಅದಕ್ಕಾಗಿ ನಾನು ಯಾವತ್ತೂ ಹೇಳೋದು, ನೀವು ಏನೋ ಎಲ್ಲ ರೋಗ ಬಂದು ಎಲ್ಲ ಡಾಕ್ಟ್ರ್ ಹತ್ರ ಹೋಗಿ ಇನ್ನೆಲ್ಲೂ ಗುಣ ಆಗಲ್ಲ ಅಂದಮೇಲೆ ಆಯುರ್ವೇದ ಡಾಕ್ಟ್ರ್ ಹತ್ರ ಹೋಗ್ಬೇಕಂತಿಲ್ಲ. ನೀವು ಕಂಪ್ಲೀಟ್ಲಿ ಹೆಲ್ದಿ ಇದ್ದಾಗಲೇ ಎಲ್ಲ ಚೆನ್ನಾಗಿದೆ, ಆದರೆ ನಾನು ನನ್ನ ಹೆಲ್ತನ್ನು ಮೇಂಟೈನ್ ಮಾಡ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅಂತ ಆಗ ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕು. ಆವಾಗ ನಿಮ್ಮ ಹೆಲ್ತನ್ನು ಚೆನ್ನಾಗಿಟ್ಕೊಳ್ಳೋದಕ್ಕೆ ಇನ್ನೂ ಹೆಲ್ಪ್ ಆಗುತ್ತೆ. Because ಇದೆಲ್ಲ ಡಿಸ್ಕ್ರಿಪ್ಷನ್ಸ್ಗಳು ಕೂಡ ಆಯುರ್ವೇದದಲ್ಲಿದೆ. ಅದೇ ಅಂದಲ್ಲ, ಮೊಸರಿನ ಬಗ್ಗೆನೇ ಎಷ್ಟೊಂದು ರೆಸಿಪಿಗಳಿದೆ, beautiful recipes are there in Ayurveda. ಈ ಮೊಸರನ್ನ ಹೇಗೆ ಬಳಕೆ ಮಾಡಬೇಕು ಅಂತ. ಇವಾಗೆಲ್ಲ ಏನು ಬರ್ತಾ ಇದೆ, ಈ ಫ್ಲೇವರ್ಡ್ ಯೋಗಟ್ಸ್ಗಳು ಬರ್ತಾ ಇದೆ, ಇದೆಲ್ಲ ಹೊಸ ಟ್ರೆಂಡ್ ಆಗಿದೆ, ಹೆಲ್ದಿ ಯೋಗಟ್ಸ್ ಅಂತ, ಫ್ಲೇವರ್ಡ್ ಯೋಗಟ್ಸ್ ಅಂತ. ಬಟ್ ಅವೆಲ್ಲ ನೋಡಿ ಹಿಡನ್ ಶುಗರ್ಸ್ಗಳು ಎಷ್ಟಿರುತ್ತೆ ಅದ್ರಲ್ಲಿ ಗೊತ್ತಾ? ಈವನ್ ದೋ ಅಲ್ಲಿ ಅದು ಶುಗರ್ ಅಂತ ನಿಮಗೆ ಕಣ್ಣಿಗೆ ಕಾಣಲ್ಲ ಅದರಲ್ಲಿ, ಬಟ್ ಆಲ್ಮೋಸ್ಟ್ ಎಲ್ಲ ಫ್ಲೇವರ್ಡ್ ಯೋಗರ್ಟ್ಸ್ಗಳಲ್ಲಿ ಅಷ್ಟೊಂದು ಹೆಚ್ಚಿನ ಪ್ರಮಾಣದಲ್ಲಿ ಶುಗರ್ ಹೋಗ್ತಿರತ್ತೆ. ನೀವಿಲ್ಲಿ ಚಪ್ಪೆ ಚಾ ಕುಡಿತಿರ್ತೀರ, ಆಮೇಲೆ ಹೆಲ್ದಿ ಯೋಗರ್ಟ್ ಅಂದ್ಕೊಂಡು ತಿಂತಾ ಇರ್ತೀರ, ಆಮೇಲೆ ಯಾಕೆ ಮೇಡಮ್ ನಾನೆಲ್ಲ ಹೆಲ್ದಿ ತಿಂದ್ರೂ ನನಗೆ ಯಾಕೆ ಹುಷಾರಿಲ್ಲ ಅಂತ ಅನ್ಕೋತಾ ಇರ್ತೀರ.
ಇದು ಹೌದು.
ಹಾಂ, ಅದೇ ನೀವು ಮೊಸರನ್ನ ತಿನ್ನಲಿಕ್ಕೆ ನಿಮ್ಮ ಡಾಕ್ಟ್ರು ಪರ್ಮಿಷನ್ ಕೊಟ್ಟರೆ ಆಗ ಮೇ ಬಿ ಇಂಥದ್ದೆಲ್ಲ ಚಿಕ್ಕ ಪುಟ್ಟದನ್ನ ಮನೇಲೇ ನೀವು ಮಾಡ್ಕೊಂಡು ತಿನ್ನಲಿಕ್ಕೆ ಖಂಡಿತ ಎಸ್ ತೊಗೋಬೋದು. ಅದು ಮಧ್ಯಾಹ್ನದ ಹೊತ್ತಲ್ಲಿ. ರಾತ್ರಿ ಹೊತ್ತಿಗೆ ಮೊಸರು ಸೇವನೆ ಯಾರೂ ಮಾಡಬಾರ್ದು, ರೋಗಿಗಳು ಮಾಡಬಾರ್ದು, ಆರೋಗ್ಯವಂತರು ಮಾಡಬಾರ್ದು. ಓಕೆನಾ? ಯಾ, ಶ್ರೀಖಂಡ is good.
ಸಕ್ಕರೆ ಅಷ್ಟೆ, ಸಕ್ಕರೆ ಇಲ್ಲ.
ಅಲ್ಲ, ಸಕ್ಕರೆ ಹಾಕ್ತೀವಿ.
ಅಲ್ಲ, ಅದೇ ಸಕ್ಕರೆ ಹಾಕ್ತೀವಲ್ಲ, ಅದೇ ಹೇಳಿದ್ದು, ಯಾರು ಹೆಲ್ದಿ ಇದ್ದಾರೆ ಅದನ್ನ ಜೀರ್ಣ ಮಾಡ್ಕೊಳ್ಳೋ, ಯಾಕಂದರೆ ಅದು it becomes heavy for digestion. ಹಾಗಿದ್ದವನು ಹಾಗೆ ಮೊಸರಿಂದ ಆಯಿತು. ಮತ್ತು ಏನಾದರೂ ಡೌಟ್ಸ್, ಎನಿಥಿಂಗ್ ಎಲ್ಸ್ ಮೊಸರು ಬಗ್ಗೆ ಡೌಟ್ಸ್?
ಹಸಿಮೆಣಸು ಹಾಕಿ ಮೊಸರು ಮಾಡೋದು.